ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಈ ಜಿಲ್ಲಾಧಿಕಾರಿಗಳು ಯಾವ ನೈತಿಕತೆ ಇದೆ ನಿಮಗೆ ಅಂತೇಳಿ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಈ ಹೋರಾಟ ಅಂತಕ್ಕಂಥದ್ದು ನಮ್ಮ ರಕ್ತದ ಕಣಕಣದಲ್ಲೂ ಕೂಡ ತುಂಬಿ ತುಳುಕ್ತಾ ಇದೆ. ಈ ಹೋರಾಟವನ್ನ ಇಂಥ ನೂರಾರು ಜಿಲ್ಲಾಧಿಕಾರಿಗಳು ಬಂದರೂ ಕೂಡ ಈ ರೈತ ಪರ, ದಲಿತ ಪರ, ಕನ್ನಡ ಪರ ಹೋರಾಟಗಾರ ಹೋರಾಟವನ್ನ ಹತ್ತಿಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಒನ್ ಫೋರ್ಟಿ ಫೋರ್ ಹಾಕ್ತೀರಾ? ನಾವು ಬಾಂಬ್ ತಗೊಬಂದಿಲ್ಲ, ಬಂದೂಕ ತಂದಿಲ್ಲ, ಕತ್ತಿ ಗುರಾಣಿಗಳು ತಂದಿಲ್ಲ. ನಾವು ತಂದಿರ್ತಕ್ಕಂಥದ್ದು ಹಸಿರು ಟವೆಲ್. ಈ ಟವಲ್ ಮತ್ತೆ ಶಾಂತಿ ಪ್ರಿಯರು ಅಂತ ಹೇಳಿಕೆ ವೈಟ್ ಅಂಡ್ ವೈಟ್ ಅನ್ನು ಧರಿಸ್ಕೊಂಡ್ ಬಂದಿದ್ದೇವೆ. ನೀವು ಇಂಥ ಹೋರಾಟಗಾರನ್ನ ಹತ್ತಿಕ್ತೀರಾ? ನೀವು ಇಂಥ ಹೋರಾಟಗಾರನ ಹತ್ತಿಕ್ತೀರಾ ನೀವು? ನಿಮ್ಗೆ ಯಾವ ನೈತಿಕತೆ ಇದೆ? ಇವತ್ತು ಈ ರೈತಾಪಿ ವರ್ಗದ, ಈ ದಲಿತರ, ಈ ಕನ್ನಡ ಪರ ಸಂಘಟನೆಗಳ ಹಲವಾರು ಬೇಡಿಕೆಗಳಿದೆ. ಯಾವುದನ್ನು ನೀವು ಜಿಲ್ಲಾಧಿಕಾರಿಗಳಾಗಿ ಬಂದ ಮೇಲೆ ನೀವು ಯಾವುದನ್ನ ಇವತ್ತು ಕ್ಲಿಯರ್ ಮಾಡಿದ್ದೀರಾ, ರೈತರ ಸಮಸ್ಯೆನ ಆಲಿಸಿದ್ದೀರಾ ಅಂತ ಹೇಳಿ ಬಹಿರಂಗವಾಗಿ ನೀವು ಇವತ್ತು ಈ ರೈತರ ಮುಂದೆ, ನೀವು ಈ ಸಾರ್ವಜನಿಕರ ಮುಂದೆ ಇಡಬೇಕಾಗ್ತದೆ ನಿಮ್ಮ ಒಂದು ಇದು ವೇತನ.